ಹಾಸ್ಟೆಲ್ ಮೂಲಭೂತ ಸೌಕರ್ಯದ ಕೊರತೆ ಖಂಡಿಸಿ ವಿದ್ಯಾರ್ಥಿಗಳೆಲ್ಲ ತಮ್ಮ ರೂಮಿನಿಂದ ಹೊರಬಂದು ಉಪವಾಸ ಸತ್ಯಾಗ್ರಹದೊಂದಿಗೆ ಅನಿರ್ದಿಷ್ಟಾವಧಿ ಪ್ರತಿಭಟನಾ ಧರಣಿ ಮಾಡಿದ ಘಟನೆ ಮಂಗಳವಾರ ಬೆಳಗ್ಗೆ ನಡೆದಿದೆ. ನಗರದ ಆಕಾಶವಾಣಿ ಹಿಂಭಾಗದ ರಸ್ತೆ ಬಳಿ ಇರುವ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯ ಕಲ್ಲುಕಟ್ಟೆ ಹಾಸ್ಟೆಲ್ನಲ್ಲಿ ಯಾವ ಮೂಲಭೂತ ಸೌಕರ್ಯವಿಲ್ಲವೆಂದು ವಿದ್ಯಾರ್ಥಿಗಳು ಹಾಸ್ಟೆಲ್ನಿಂದ ಹೊರಬಂದು ದಿಢೀರ್ ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಎನ್ಎಸ್ವಿ ಮೈಸೂರು ಯೂನಿವರ್ಸಿಟಿ ಉಪಾಧ್ಯಕ್ಷ ಪ್ರವೀಣ್ ಚೌಹಾಣ್ ಮತ್ತು ಹಾಸ್ಟೆಲ್ ವಿದ್ಯಾರ್ಥಿ ಯಶವಂತ್ ಮಾಧ್ಯಮದೊಂದಿಗೆ ಮಾತನಾಡಿ, ಈ ಕಲ್ಲುಕಟ್ಟದ ವಿದ್ಯಾರ್ಥಿ ನಿಲಯದಲ್ಲಿ ಹಲವಾರು ಸಮಸ್ಯೆಗಳಿದ್ದು ಈ ಬಗ್ಗೆ ವಾರ್ಡನ್ಗೆ ಹಲವು ಬಾರಿ ಸಮಸ್ಯೆ ಬಗ್ಗೆ ಹೇಳಿಕೊಂಡರೂ ಬಗೆಹರಿಸಿರುವುದಿಲ್ಲ. ಇಲ್ಲಿನ ಹಾಸ್ಟೆಲ್ ಹುಡುಗರು ಮನನೊಂದು ಮಂಗಳವಾರದಂದು ಬೆಳಗ್ಗೆ ಆರು ಗಂಟೆಯಿಂದಲೇ ಪ್ರತಿಭಟನೆಗೆ ಕುಳಿತುಕೊಂಡಿದ್ದಾರೆ. ಇಲ್ಲಿ ಸರಿಯಾದ ಊಟ ಇಲ್ಲದೆ ಇರುವ ವಿಚಾರ, ಹಾಸಿಗೆ, ಶೌಚಾಲಯದ ಅವ್ಯವಸ್ಥೆ, ಹಾಸ್ಟೆಲ್ ಸಮಸ್ಯೆ ವಿಚಾರವನ್ನು ವಾರ್ಡನ್ಗೆ ಪ್ರಶ್ನೆ ಹಾಗೂ ಕೇಳಬಾರದೆಂದು ಹೊರಗಿನಿಂದ ಬಂದು ಜೀವ ಬೆದರಿಕೆ ಹಾಕುವುದು, ವಾರ್ಡನ್ ಮೊಬೈಲ್ ಮೂಲಕ ಹೇಳಿದಂತೆ ಹೊರಗಿನಿಂದ ಬಂದು ಈ ಜೀವ ಬೆದರಿಕೆ ಮುಖ್ಯ ಕಾರಣ ಎಂದು ದೂರಿದರು. ಪ್ರಶ್ನೆ ಮಾಡಿದವರನ್ನು ಹಾಸ್ಟೆಲ್ನಿಂದ ತೆಗೆದುಹಾಕುವುದು, ವರ್ಗಾವಣೆ ಮಾಡುವುದು. ಈ ಹಾಸ್ಟೆಲ್ ಅನ್ನು ಹೊರಗಿನಿಂದ ನೋಡುವುದಕ್ಕೆ ಮಾತ್ರ ಅದ್ಭುತವಾಗಿ ಕಾಣುತ್ತದೆ. ಹಾಸ್ಟೆಲ್ ಒಳಗೆ ನೋಡಿದರೆ ಸ್ವಲ್ಪವೂ ಕೂಡ ಸ್ವಚ್ಛತೆ ಇರುವುದಿಲ್ಲ. ಕಿಟಕಿಗಳು ಸರಿಯಾಗಿರದೆ ನಮ್ಮ ವಸತಿಗಳಿಗೆ ಹಾವುಗಳು ಆಗಾಗ್ಗೆ ನುಗ್ಗುತ್ತಿರುತ್ತದೆ. ಹಾಸ್ಟೆಲ್ ಕಸವನ್ನು ಈ ಆವರಣದಲ್ಲೇ ಎಸೆಯಲಾಗುತ್ತಿದ್ದು ಸರಿಯಾದ ಶೌಚಾಲಯ ಇಲ್ಲದೆ ಗಬ್ಬು ನಾರುತ್ತಿದೆ. ಬೆಳಗಿನಿಂದ ಪ್ರತಿಭಟನೆ ನಡೆಸಿದರೂ ಸಂಬಂಧಪಟ್ಟ ಯಾವ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿರುವುದಿಲ್ಲ. ಈ ಸಮಸ್ಯೆ ಎಲ್ಲವೂ ಕೂಡಲೇ ಬಗೆಹರಿಸಬೇಕು. ಇಲ್ಲವಾದರೆ ಸಮಸ್ಯೆ ಬಗೆಹರಿಯುವವರೆಗೂ ಹಾಸ್ಟೆಲ್ ಒಳಗೆ ಹೋಗದೆ ಉಪವಾಸ ಕೂರುವುದಾಗಿ ಎಚ್ಚರಿಸಿದರು. ಇಲ್ಲವಾದರೆ ಮುಂದೆ ಉಗ್ರ ಹೋರಾಟ ಆಗಬಹುದು. ಹಾಸ್ಟೆಲ್ಗೆ ಬೀಗ ಹಾಕಿ ಹೊರಗೆ ಧರಣಿ ಕೂರಲಾಗುವುದೆಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಮುಖಂಡ ಸಿದ್ದಪ್ಪ, ಹಾಸ್ಟೆಲ್ ವಿದ್ಯಾರ್ಥಿಗಳಾದ ಕೀರ್ತಿ, ದಯಾನಂದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ ಜಿಂದಾಬಾದ್, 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 ಜಿಂದಾಬಾದ್.
ಕೊಂಡಿರೋದು ಅಧಿಕಾರಿಗಳಂತೂ ಬರಲ್ಲ, ಅವರಿಗೆ ಆಸಕ್ತಿ ಇಲ್ಲ ನಿಮ್ ಸಮಸ್ಯೆ ಬಗೆಹರಿಸಕ್ಕೆ. ಅವ್ರು ಹತ್ತು ಗಂಟೆ ಹನ್ನೊಂದು ಗಂಟೆ ಡ್ಯೂಟಿ ಟೈಮಿಂಗ್ಸ್ಗೆ ಬರೋದು. ಬರ್ಬೇಕಾಗಿ ಅವ್ರು ನಿಮ್ಮ ಮೇಲೆ ಕಾಳಜಿ ಅನ್ನೋದು ಇದ್ದಿದ್ರೆ.
ನನ್ನ ಹೆಸರು ಯಶವಂತ್ ಅಂತ ಹೇಳ್ಬಿಟ್ಟು ಈ ಕಲ್ಲು ಕಟ್ಟಡ ಹಾಸ್ಟೆಲ್ನಲ್ಲಿ ಇರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ. ಈ ಒಂದು ಕಲ್ಲು ಕಟ್ಟಡ ಹಾಸ್ಟೆಲ್ನಲ್ಲಿ ಮೊದಲನೇದಾಗಿ ಮೂಲಸೌಕರ್ಯಗಳ ಕೊರತೆ ಹೆಚ್ಚಾಗಿದೆ. ಅಂದರೆ ಅದಕ್ಕೆ ಉದಾಹರಣೆಗಳಂದ್ರೆ ಶೌಚಾಲಯಗಳಲ್ಲಿ ಒಳ್ಳೆ ಉತ್ತಮವಾದಂಥ ಬಕೆಟ್ಗಳಿಲ್ಲ, ಜಗ್ಗಳಿಲ್ಲ, ಅದಾದಲೇ ಒಂದು ಬೋಲ್ಟ್ಗಳಿಲ್ಲ, ಬಾಗಿಲುಗಳಿಗೆ ಬೋಲ್ಟ್ಗಳಿಲ್ಲ. ಅದು ಯಾವ ಯಾವ ರೀತಿ ನಾವು ಶೌಚಾಲಯಕ್ಕೆ ಹೋಗೋದು ಅಂತಲೇ ಗೊತ್ತಾಗ್ತಿಲ್ಲ.
ಅದಾದ್ಮೇಲೆ ನೀರಿನ ಸೌಕರ್ಯಗಳು ತುಂಬಾ ಒಂದು ವಿಫಲವಾಗ್ತಿದೆ. ಅಂದ್ರೆ ನಮಗೆ ಅತ್ಯುತ್ತಮವಾಗಿ ನೀರೇ ಬರೋದಿಲ್ಲ. ಆಮೇಲೆ ವಾಶ್ರೂಮ್ಗಳಲ್ಲಿ ನೀರೇ ಹೋಗ್ತಿಲ್ಲ, ಸುಮ್ಮನೆ ಹಂಗೆ ನಿಂತ್ಕೊಂಡಿದೆ. ಅದಾದ್ಮೇಲೆ ಕಿಟಕಿಗಳನ್ನ ಫುಲ್ ಎಲ್ಲ ಹೋಗಿದ್ದಾವೆ. ಈಗ ಒಂದು ವಾರದಲ್ಲಿ ಹಾವು ಹಾವು ಕೂಡ ಒಂದು ಹಾಸ್ಟೆಲ್ ನುಗ್ಗಿತ್ತು, ಅದು ಕೂಡ ವಿಡಿಯೋನ ಮಾಡಿದ್ದೇವೆ. ಅದಾದ್ಮೇಲೆ ಈಗ ಒಂದು ಮೂರ್ನಾಲ್ಕು ತಿಂಗಳಾಯ್ತು ಸರ್, ಈ ಕಿಟಕಿಗಳೆಲ್ಲ ಅಳತೆ ಮಾಡ್ಕೊಂಡೋಗಿ ಮೂರ್ನಾಲ್ಕು ತಿಂಗಳಾಯ್ತು. ಅವನಿನ್ನೂ ನಾಪತ್ತೆನೇ ಆಗಿಲ್ಲ, ಅವ್ನು ಎಲ್ಲಿ ಹೋಗೋಣ ಕಾಣೆ ಗೊತ್ತಿಲ್ಲ. ಅವನ್ ನಮಗೆ ಸಖತ್ತು ತೊಂದರೆ ಆಗಿದೆ. ಅದಾದ್ಮೇಲೆ ಊಟಕ್ಕೆ ಬಂದ್ರೆ ಪಲಾವ್ ಮಾಡ್ತಾರೆ, ಅದಕ್ಕೆ ಮೊಸರು ಗೊಜ್ಜೆ ಇರಲ್ಲ. ಎಂತ ಏನು ಊಟಕ್ಕಿಂತ ಅಲ್ಲಿ ಬಾನಿ ಇಟ್ಟಿರ್ತಾರಲ್ಲ, ಬೇರೆ ಅವನ ಬಂದು ಹಸಿಗೆ ತುಂಬ್ಕೊ ಹೋಗ್ತಾನೆ, ಅದ್ರಲ್ಲಿ ಜಾಸ್ತಿ ಬಿದ್ದಿರುತ್ತೆ ಸರ್. ಅದಾದ್ಮೇಲೆ ನಮಗೆ ಉತ್ತಮವಾದಂತ ಒಂದು ಈ ಪೇಪರ್ಗಳನ್ನ ತರಿಸ್ತಾರೆ, ದಿನನಿತ್ಯದ ಪೇಪರ್ಗಳನ್ನ. ಅದೊಂದು ಪ್ರಜಾವಾಣಿ ತರಿಸ್ಬೇಕು, ಇಲ್ಲ ಡೆಕ್ಕನ್ ಹೆರಾಲ್ಡು, ಅವೆರಡರಲ್ಲಿ ಒಂದು ತರಿಸ್ಬೇಕು. ಅದು ಯಾವ್ದೋ ಒಂದು ಯಾವ್ದೋ ಲೋಕಲ್ ಪೇಪರನ್ನು ತರಿಸ್ತಾರೆ. ಆಮೇಲೆ ಅದು ಬುಕ್ಗಳು ಅತ್ಯುತ್ತಮವಾದಂಥ ಬುಕ್ಗಳಿಲ್ಲ, ಒಳ್ಳೆ ಬುಕ್ಗಳಿಲ್ಲ. ಒಳ್ಳೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸರ್ ಒಂದು ನಾಲ್ಕು ಲಕ್ಷ ಬುಕ್ಕನ್ನು ಕೊಡ್ಸಿದಾರಂತೆ, ಯಾರೋ ಡೊನೇಟ್ ಮಾಡಿದಾರಂತೆ. ಆ ಬುಕ್ಗಳಂತೂ ಒಂದು ಕೂಡ ಪತ್ತೆಯಾಗಿಲ್ಲ. ಹುಡುಗರುಗಳು ಎಲ್ಲೋ ಲೈಬ್ರರಿ ಮಾಡ್ಕೊಂಡು ಓದೋ ಪರಿಸ್ಥಿತಿ ಬಂದೈತೆ. ಲೈಬ್ರರಿಯನ್ನು ಕೂಡ ಮಾಡ್ತೀನಿ ಅಂತ ಹೇಳಿದ್ದಾರೆ. ತುಂಬಾ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಂತ ಹುಡುಗರುಗಳಿಗೆ ತುಂಬಾ ಒಂದು ಕೊರತೆಯನ್ನು ಉಂಟು ಮಾಡ್ತಾ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂದ್ರೆ ವಾರ್ಡನ್ ಸರ್. ವಾರ್ಡನ್ ಸರ್ ಕರೆಕ್ಟಾಗಿ ಬರಲ್ಲ. ಅದಾದ್ಮೇಲೆ ಕೆಲವೊಂದು ರೂಮ್ಗಳಲ್ಲಿ ಮದ್ಯ ವ್ಯಸನಿಗಳು ತುಂಬಾ ಜನ ಇದ್ದಾರೆ. ಅದಾದ್ಮೇಲೆ ಒಂದು ಮಾದಕ ವಸ್ತುಗಳಾಗಿರ್ಬೋದು, ಈ ಡ್ರಗ್ಸ್, ಹೆರಾಯಿನ್ ಇವೆಲ್ಲ ಸೇವಿಸಿರುವಂತದ್ದು ಕೂಡ ಕಂಡು ಬಂದಿದೆ. ಅದ್ರ ವಿರುದ್ಧ ಈ ವಾರ್ಡನ್ನು ಏನು ಕೂಡ ಕ್ರಮವನ್ನ ಕೈಗೊಂಡಿಲ್ಲ. ದಯಮಾಡಿ ವಾರ್ಡನ್ನು ಪ್ರತಿನಿತ್ಯ ಪ್ರತಿ ಒಂದ್ ದಿವಸಕ್ಕಾದ್ರೂ ಒಂದು ಒಂದ್ ಬಾರಿ ಆದ್ರೂ ಹಾಸ್ಟೆಲ್ ಹತ್ರ ಬಂದು ಹೋಗ್ಬೇಕು ಅಂತ ಕೇಳ್ಕೊಳ್ತೀವಿ. ಅದಾದ್ಮೇಲೆ ಈಗ ಕಳೆದ ಹದಿನೈದು ದಿನದಲ್ಲೇ ಎರಡು ಬಾರಿ ಜಗಳ ಆಗಿದೆ. ಔಟರ್ಸ್ಗಳೆಲ್ಲ ನುಗ್ಗಿ ಹುಡುಗರುಗಳಿಗೆಲ್ಲ ಜೀವ ಬೆದರಿಕೆ ಆಗೋದು ಕೂಡ ಕಂಡು ಬಂದಿದೆ. ಅದರ ಕ್ರಮವಾಗಿ ವಾರ್ಡನ್ ಕೂಡ ಏನೋ ಒಂದು ಕ್ರಮವನ್ನು ಕೈಗೊಂಡಿಲ್ಲ. ಇದಕ್ಕೆ ಏನೇ ಹೇಳಿದ್ರೆ ಫುಲ್ ನೆಗ್ಲೆಕ್ಟ್ ನೆಗ್ಲೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ, ಫುಲ್ ಹೋಗ್ತಾ ಇದ್ದಾರೆ. ಆಮೇಲೆ ಅದಾದ್ಮೇಲೆ ನಾವು ಈ ಮಳೆಗಾಲದಲ್ಲೂ ಕೂಡ ತಣ್ಣೀರನ್ನ ಸ್ನಾನ ಮಾಡುವ ಪರಿಸ್ಥಿತಿ ಬಂದಿದೆ. ಸೋಲಾರ್ ಸಿಸ್ಟಮ್ ಸರಿ ಇಲ್ಲ. ಅದಾದ್ಮೇಲೆ ಸ್ನಾನ ಮಾಡ್ಬೇಕಾದ್ರೆ ನೀರೇ ಹೋಗಲ್ಲ. ಒಂದ್ ವಾರಕ್ಕೆ ಒಂದ್ ಬಾರಿನಾದ್ರೂ ಬಾತ್ರೂಮ್ ಆದ್ರೂ ಬಾತ್ರೂಮ್ ಮತ್ತೆ ಟಾಯ್ಲೆಟ್ ಅನ್ನ ಕ್ಲೀನ್ ಮಾಡ್ಬೇಕು ಅಂತ ವಾರ್ಡನ್ ಕೇಳ್ಕೊಳ್ತೀವಿ. ವಾರ್ಡನ್ ಆಗ್ಲಿಲ್ಲ ಅಂದ್ರೆ ಅವರು ದಯಮಾಡಿ ವರ್ಗಾವಣೆ ಗೊಳ್ಬೇಕು ಅಂತ ಕೇಳ್ಕೊಳ್ತೀವಿ.
ಯಾಕಂದ್ರೆ ನೀವು ಹೋರಾಟ ಮಾಡ್ಲೇಬೇಕು ಇವತ್ತು. ಯಾಕಂದ್ರೆ ನಿಮ್ಮ ಹಾಸ್ಟೆಲ್ದು ಒಂದು ಕಿಟಕಿ ವ್ಯವಸ್ಥೆ ಆಗಲಿ, ಬೆಡ್ ವ್ಯವಸ್ಥೆ ಆಗಲಿ, ಬಾತ್ರೂಮ್ ವ್ಯವಸ್ಥೆ ಆಗಲಿ, ಮತ್ತೆ ಅನ್ನ ಒಂದು ಡಸ್ಟ್ಬಿನ್ ಇಟ್ಟಿಲ್ಲ, ಬಾತ್ರೂಮ್ಗಳಲ್ಲಿ ಒಂದು ಬಕೆಟ್ಗಳಿಲ್ಲ, ಒಂದು ಆಯ್ತು ಏನಾದ್ರೂ ಒಂದು ಜಗ್ಗಾದ್ರೂ ಇಡ್ಬೇಕಲ್ಲ, ಅದು ಇಲ್ಲ. ನಿಮ್ಮ ಹಾಸ್ಟೆಲಲ್ಲಿ ಎಲ್ಲ ಸಮಸ್ಯೆಗಳಿಗೆ ನೇರ ಕಾರಣನೇ ವಾರ್ಡನ್ ಆಗಿರ್ತಾರೆ. ಯಾಕಂದ್ರೆ ವಾರ್ಡನ್ ಹತ್ರ ಮಾತಾಡಕ್ ಬಂದಾಗ್ಲೂ ಗೊತ್ತಾಗ್ತಿದೆ, ಔಟರ್ಸ್ ನಂಬರ್ ಇಟ್ಕೊಂಡು ಔಟರ್ಸ್ ಇಂದಾನೇ ಅವ್ರು ಗಲಾಟೆ ಮಾಡಿಸ್ತಿದ್ದಾರೆ ಅಂತ ಎಲ್ಲ ಹುಡುಗರು ಹೇಳ್ತಿದ್ದಾರೆ ಇಲ್ಲಿ. ಹೌದಾ?
ಜೋರಾಗಿ ಹೇಳಿ.
ಹಂಗಂದ್ರೆ ಔಟರ್ಸ್ ನೇರ ಕಾರಣನೇ ವಾರ್ಡನ್ ಅವರಾ?
ಅವ್ರ ಫೋನಲ್ಲೂ ನಂಬರ್ ಇದೆ, ಅವರೇ ಕಾರಣ ಆಗ್ತಿದ್ದಾರೆ. ಅದನ್ನ ಬೇರೆ ನೀವೇ ಕರ್ಕೊಂಬರ್ತೀರಾ ಅಂತ ಹೇಳ್ತಿದ್ದಾರೆ. ಯಾರು ಕರ್ಕೊಂಬರ್ತಿದ್ದಾರೆ ಅವ್ರಿಗಾದ್ರೂ ನೀವು ವಿಷಯ ತಿಳಿಸಿ ಅವ್ರಿಗೆ ಹೇಳಿದ್ರು ಯಾವ್ದಾದ್ರು ನಾನೇ ಬಂದಿನಿ ನಾಲ್ಕರಿಂದ ಐದು ಸಲ ನಾನೇ ಇಲ್ಲಿ ಜಗಳ ಆಡಿದಾಗ ಹುಡುಗರುಗಳಿಗೆ ಜಗಳ ಆಡ್ಬಿಡಿ ಅಂತ ಹೇಳಿ ಕಳ್ಸಿದ್ದೀನಿ. ಔಟರ್ಸ್ ಯಾರಂತ ನನಗೂ ಗೊತ್ತಿಲ್ಲ, ಅವರು ಔಟರ್ಸ್ಗೂ ಕೂಡ ಕಳ್ಸಿದ್ದೀವಿ. ಆ ಸಮಯದಲ್ಲಿ ವಾರ್ಡನ್ಗೂ ಫೋನ್ ಮಾಡಿದಾಗ ವಾರ್ಡನ್ ಅವರು ಬಂದಿಲ್ಲ ಇಲ್ಲಿ. ಇದಕ್ಕೆಲ್ಲ ನೇರವಾಗಿ ವಾರ್ಡನ್ ಅವರೇ ಕಾರಣ ಆಗಿರ್ತಾರೆ. ನಿಮ್ಮ ಸಮಸ್ಯೆ ಅಂತೂ ಇವತ್ತು ಬಗೆಹರ್ಸಕ್ಕೆ ಅವ್ರ ಕೈಯಲ್ಲಂತೂ ಆಗಲ್ಲ. ಅವ್ರು ಇಲ್ಲಿಂದ ಬೇರೆ ಕಡೆ ವರ್ಗಾವಣೆ ಮಾಡೋಕ್ಕಾದ್ರೂ ಹೇಳಿ ಯಾವಾಗ್ಲಾದ್ರೂ ನಿಮ್ಮ ಸಮಸ್ಯೆ ಬಗೆಹರಿಸ್ಬೋದು.
ಸೆಕ್ಯೂರಿಟಿದು ಮಾತಾಡಿ, ಸೆಕ್ಯೂರಿಟಿನೂ ಇಲ್ಲ ಅಂತ.
ಸೆಕ್ಯೂರಿಟಿ ಕೇಳಿದ್ರೆ ಏನಂತಿದ್ದಾರೆ ಅವರು?
ಇವನ್ ಇಂಪಾರ್ಟೆಂಟು ಸೆಕ್ಯೂರಿಟಿಗಿಂತ ಇವನೇ ಸೆಕ್ಯೂರಿಟಿ ಕೆಲಸ ಮಾಡ್ಲ ಅವನು.
ಸೆಕ್ಯೂರಿಟಿ ಕೇಳಿದ್ರೆ ದೊಡ್ಡ ಹುಡುಗರು ಹಾಕ್ಸಕ್ಕಾಗಲ್ಲ ಇಲ್ಲಿ ಸೆಕ್ಯೂರಿಟಿ ಅಂತ ಹೇಳ್ತಿದ್ದಾರೆ. ಅವ್ರ ಮನೆಗೆ ಮಾತ್ರ ಹಾಕ್ಸ್ಕೋಬಹುದು, ಅವ್ರ ಮನೆಗೆ ಹಾಕ್ಸ್ಕೋಬಹುದು ಸರ್, ಇಲ್ಲಿ ಹಾಕ್ಸಂಗಿಲ್ಲ.
ಯಾಕಂತೆ ಇವರೆಲ್ಲ ರೌಡಿಗಳಂತ. ಹಾ, ಅದೇ ಅಡಿಗೆರ್ನ ಮತ್ತೆ ಸೆಕ್ಯೂರಿಟಿಗಳೆಲ್ಲ ಅವ್ರ ಮನೆ ತಗ ಕಳಿಸ್ತಾರೆ ಕೆಲಸ ಮಾಡ್ಸಕ್ಕೆ.
ಹ್ಮ್ ಅದ್ ನಿಮಗೆ ಗೊತ್ತಿಲ್ಲ. ಅಡ್ಗೆ ಮನೆ ಮನೆಗೆ ಹಾಕ್ಸ್ಕೋಬಹುದು, ಇಲ್ಲಿ ಹಾಕ್ಸಂಗಿಲ್ಲ. ಅಲ್ಲಿ ಅಡ್ಗೆ ರೂಮ್ ಅದೇನಾ ಹೊಸದು? ಒಂದು ಕಿಟಕಿ ಗ್ಲಾಸ್ ಇಲ್ವಲ್ಲ.
ಸರ್, ನಿಮ್ಮ ಹೆಸರು?
Praveen Chavan, Mysuru University N H Y University vice president Praveen.
Praveen ಅಂತನಾ?